ಸರ್ಕಾರ ಕೊಡುತ್ತೋ, ಮುಖ್ಯಮಂತ್ರಿಗಳು ಕೊಡ್ತಾರೋ ಅಥವಾ ಆ ಮೈಕ್ರೋ ಫೈನಾನ್ಸ್ ಕಂಪನಿ ಕೊಡ್ತಾರೆ, ಅದು ನಿಮ್ಮ ಮೇಲೆ ಜವಾಬ್ದಾರಿ ಇದೆ ಮಾನ್ಯ ಮುಖ್ಯಮಂತ್ರಿಗಳೇ. ಏನಾದ್ರೂ ಇದೇ ರೀತಿ ಬಲವಂತವಾಗಿ ವಸೂಲಿ ಮಾಡಿದ್ರೆ ನಾವು ನಿಮ್ಮ ಕಂಪನಿ ವಿರುದ್ಧ ಹೋರಾಟ ಮಾಡ್ತೀವಿ, ಕ್ರಿಮಿನಲ್ ಕೇಸ್ ಹಾಕ್ತೀವಿ. ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ, ಚಾಟಿ ಬೀಸ್ತಾ ಇದೀವಿ. ತಕ್ಷಣ ಈ ಮೈಕ್ರೋ ಫೈನಾನ್ಸ್ ಎಲ್ಲೆಲ್ಲಿ ಆ ಸಿಬ್ಬಂದಿ ವರ್ಗ, ಪಾಪ ಸಿಬ್ಬಂದಿ ವರ್ಗ ಹೊಟ್ಟೆಪಾಡಿ ಬಂದ್ರೆ ನಿಜ, ಆದ್ರೆ ಮೂಲ ಪುರುಷ ಯಾರು? ರಾಜ್ಯದಲ್ಲಿ ಒಂದ್ ರೀತಿ ಕೊಲೆಗಡಕ ಸರ್ಕಾರ, ಕಟುಕರ ಸರ್ಕಾರ, ಹಿಂದಿ ವಿರೋಧಿ ಸರ್ಕಾರ ಇದೆ. ಸುಳ್ಳು ಭರವಸೆಗಳ ಅಧಿಕಾರಕ್ಕೆ ಬಂದಂತ ಸರ್ಕಾರ ಇವತ್ತು ಸಾಮಾನ್ಯ ಜನರು ರಕ್ಷಣೆ ಮಾಡ್ತಾ ಇಲ್ಲ. ಈ ಮೈಕ್ರೋ ಫೈನಾನ್ಸ್ ಖಾಸಗಿಯಾಗಿ ಇಡೀ ರಾಜ್ಯದ ಉದ್ದಗಲಕ್ಕೆ ಈ ಬಡ ಹೆಣ್ಣು ಮಕ್ಕಳಿಗೆ ಸಾಲ ಕೊಡ್ತಾರೆ. ಹೆಣ್ಣು ಮಕ್ಕಳು ಬಹಳ ಗೌರವದಿಂದ ಸಾಲವನ್ನ ಮರುಪಾವತಿ ಮಾಡ್ತಾರೆ. ಕೆಲವೊಂದ್ಸರಿ ಕುಟುಂಬದ ಒಂದು ನಿರ್ವಹಣೆ ಮಾಡಕ್ಕೆ ಎಷ್ಟು ನಿರ್ವಹಣೆ ತೊಂದರೆ ಆದಾಗ ಅಥವಾ ಆರ್ಥಿಕವಾಗಿ ಮುಗ್ಗಟ್ಟಾದಾಗ ಹೆಣ್ಮಕ್ಳು ಏನ್ ಕಟ್ಟಲ್ಲ ಅಂತ ಎಲ್ಲಿ ಹೇಳಿಲ್ಲ, ಕಟ್ತೀವಿ ಅಂತ ಹೇಳಿದರೆ. ಆದ್ರೆ ಉಳುಗಟ್ಟೆ ನಿನ್ನೆನೂ ನಾನು ಹೇಳಿದ್ದೆ ದಾವಣಗೆರೆ ಮಾಧ್ಯಮದಲ್ಲಿ ಮಾತಾಡೋ ಸಂದರ್ಭದಲ್ಲಿ, ಉಳುಗಟ್ಟೆಯ ಮತ್ತು ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಇದೇ ರೀತಿ ನಿನ್ನೆ ಒಬ್ಬ ಮಹಿಳೆ ಬಾವಿಗಾರ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಮನೇಲಿ ಇರಕ್ ಕೊಡ್ತಲ್ಲ, ಗರ್ಭಿಣಿ ಮಗನ ಹೊರಗಾಗಿ ಆಕ್ಷನ್ ಮಾಡಿದ ಉದಾಹರಣೆಗಳಿದ್ದಾವೆ. ಈ ಸರ್ಕಾರ ಒಂದ್ ರೀತಿ ಮೌನವಾಗಿದೆ. ಮುಖ್ಯಮಂತ್ರಿಗಳು ಹೇಳ್ತದ ನಿಜ, ನಾವು ಒತ್ತಾಯ ಮಾಡ್ತೀವಿ, ಈಗೇನು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡಂತ ಕುಟುಂಬಗಳಿಗೆ ಪರಿಹಾರವನ್ನು ಕೊಡಬೇಕು. ಸರ್ಕಾರ ಕೊಡುತ್ತೋ, ಮುಖ್ಯಮಂತ್ರಿಗಳು ಕೊಡ್ತಾರೋ ಅಥವಾ ಆ ಮೈಕ್ರೋ ಫೈನಾನ್ಸ್ ಕಂಪನಿ ಕೊಡ್ತಾರೆ, ಅದು ನಿಮ್ಮ ಮೇಲೆ ಜವಾಬ್ದಾರಿ ಇದೆ ಮಾನ್ಯ ಮುಖ್ಯಮಂತ್ರಿಗಳೇ. ಗೃಹ ಸಚಿವರೇ, ಏನ್ ಮಾಡ್ತಾ ಇದ್ದೀರಿ ನೀವು? ಇಷ್ಟೆಲ್ಲ ಅರಾಜಕತೆ ಆಗ್ತದೆ, ಎಲ್ಲ ಮಾಧ್ಯಮದಲ್ಲಿ ವರದಿ ಆಗ್ತದೆ. ಮೈಕ್ರೋ ಫೈನಾನ್ಸ್ 10 ನಿಮಿಷ ಸಮಯ ಕೊಡಲ್ಲ ಅಂತ ಸಿಬ್ಬಂದಿ ವರ್ಗದವರು ಹೆಣ್ಮಕ್ಳಿಗೆ ಬಹಳಷ್ಟು ಕಿರುಕುಳ ಕೊಡ್ತಾ ಇದ್ದಾರೆ. ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದೀವಿ. ಏನಾದ್ರೂ ಇದೇ ರೀತಿ ಬಲವಂತವಾಗಿ ವಸೂಲಿ ಮಾಡಿದ್ರೆ ನಾವು ನಿಮ್ಮ ಕಂಪನಿ ವಿರುದ್ಧ ಹೋರಾಟ ಮಾಡ್ತೀವಿ, ಕ್ರಿಮಿನಲ್ ಕೇಸ್ ಹಾಕ್ತೀವಿ. ನಾವು ಯಾವುದೇ ಮಹಿಳೆಯರಿಗೆ ಅವ್ರು ಸಾಲ ಕೊಟ್ಟಿದ್ರೆ ಮರುಪಾವತಿ ಮಾಡಿ. ಯಾವುದೇ ಸಂಸ್ಥೆಗಳು ಒಂದು ಉದ್ಧಾರ ಆಗ್ಬೇಕಂದ್ರೆ, ಅಭಿವೃದ್ಧಿ ಆಗ್ಬೇಕಂದ್ರೆ ಸಾಲ ತಗೊಂಡು ಎಷ್ಟು ಮುಖ್ಯನೋ ಮರುಪಾವತಿನ ಅಷ್ಟೇ ಮುಖ್ಯ. ಹಂಗಂತ ಹೇಳಿ ಮೀಟರ್ ಬಡ್ಡಿ ಮೀಟರ್ ಬಡ್ಡಿ ವಸೂಲಿ ಮಾಡಿದ್ರೆ ನಾವಂತೂ ಸಹಿಸಲ್ಲ. ಸಂಬಂಧಪಟ್ಟ ಖಾಸಗಿ ಏನು ಆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ವರ್ಗಕ್ಕೆ ನಾನು ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಈ ನಿನ್ನೆ ಸಹ ಆಲಮ್ಮನ ಪತಿಗೆ ಆಪರೇಷನ್ ಆಗಿದೆ. ಮನೆಗೆ ಹೋಗಿ ಬಲವಂತವಾಗಿ ಕಿರುಕುಳ ಕೊಟ್ಟು ತೊಂದರೆ ಕೊಡಿದರೆ ಸ್ವತಃ ಆಲಮ್ಮ ನನಗೆ 2 ದಿವಸದಿಂದ ಕರೆ ಮಾಡಿದಾಗ, ನೋಡಮ್ಮ ಧೈರ್ಯವಾಗಿರು, ಯೋಚನೆ ಮಾಡೋದು ಬೇಡ ಅಂತ ಹೇಳಿದೀವಿ. ಈಗಲೂ ನಾವು ಹೇಳ್ತಾ ಇದೀವಿ, ನಮ್ಮ ಹೆಣ್ಮಕ್ಳಿಗೆ ಸಮಯ ಕೊಡಿ, ಈ ಮೈಕ್ರೋ ಫೈನಾನ್ಸ್ ಸಮಯವನ್ನು ಕೊಡಬೇಕು. ಮೀಟರ್ ಬಡ್ಡಿ ವಸೂಲಿ ಮಾಡಿದ್ರೆ ಕ್ರಿಮಿನಲ್ ಕೇಸ್ ಹಾಕ್ತೀವಿ, ನಿಮ್ಮ ಕಂಪನಿನ ಹೇಳ್ದೆ ಕೇಳದೆ ಇಲ್ಲಿಂದ ಓಡಿಸ್ತೀವಿ. ಹುಷಾರ್. ಇಡೀ ಕೇವಲ ಹೊನ್ನಾಳಿ ನ್ಯಾಮತಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಒಂದ್ ರೀತಿ ಹಗಲು ದರೋಡೆ ಆಗ್ತದೆ. ಈ ಸರ್ಕಾರ ಒಂದ್ ರೀತಿ ಜಾಣ ಕುರುಡುತನ ತೋರಿಸ್ತದೆ. ಸರ್ಕಾರಕ್ಕೆ ಯಾವುದು ಕೇಳ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ಇವತ್ತು ಎಷ್ಟೋ ಈ ಹೆಣ್ಮಕ್ಳು ಸ್ವಸಹಾಯ ಗುಂಪುಗಳು ಮಾಡ್ಕೊಂಡ್ರೆ, ಆ ಸ್ವಸಹಾಯ ಗುಂಪುಗಳನ್ನ ಮಾಡ್ಕೊಂಡು ಹಳ್ಳಿಗಳಲ್ಲಿ ಅವರ ಕೂಡಿಟ್ಟ ಹಣದಿಂದ ಆ ಸ್ವಸಹಾಯ ಸಂಘಗಳವರು ಆ ಹೆಣ್ಮಕ್ಳು ಇಡೀ ಕುಟುಂಬವನ್ನ ಸ್ವಸಹಾಯ ಸಂಘಗಳಲ್ಲಿ ನಿರ್ವಹಣೆ ಮಾಡ್ತಾ ಇದಾವೆ. ಅವರು ಪ್ರತಿ ವಾರ ಏನು ಹಣವನ್ನ ಹಾಕೋದು ತಗೊಳೋದು ಅಷ್ಟು ಅಚ್ಚುಕಟ್ಟಾಗಿ. ನಾವು ಪುರುಷರು ಯಾವ್ದಾದ್ರು ಒಂದು ಚೀಟಿ ವ್ಯವಹಾರ ಮಾಡಿದ್ರೆ, ಲೇವಾದೇವಿ ಮಾಡಿದ್ರೆ ನಮ್ಮ ಎಷ್ಟೋ ಕಡೆ ಫೇಲ್ಯೂರ್ ಆಗಿ ಹೋಗಿದ್ದಾವೆ. ಆದ್ರೆ ನಮ್ಮ ತಾಯಂದಿರು ಸಹೋದರರು ಮಾಡಿದಂತ ಈ ಸ್ವಸಹಾಯ ಸಂಘಗಳ ವ್ಯವಹಾರಗಳು ಎಲ್ಲಿ ವಿಫಲವಾಗಿಲ್ಲ, ಎಲ್ಲ ಕಡೆ ಯಶಸ್ವಿಯಾಗಿದೆ. ಆ ಹೆಣ್ಮಕ್ಳಿಗೆ ಕಿರುಕುಳ ಕೊಡಬಾರದು, ಮೀಟರ್ ಬಡ್ಡಿ ವಸೂಲಿ ಮಾಡಬಾರದು. ವಸೂಲಿ ಮಾಡಿದ್ರೆ ನಾವು ನಮ್ಮ ಮಹಿಳೆಯರ ನೆರವಿಗೆ ಬರ್ತೀವಿ. ಇವತ್ತು ಕುಳಗಟ್ಟೆ ಬಂದರೆ ಕೇವಲ ಕುಳಗಟ್ಟೆ ಅಷ್ಟೇ ಅಲ್ಲ, ರಾಜ್ಯದ ಉದ್ದಗಲಕ್ಕೂ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯದ ಅಧ್ಯಕ್ಷ ವಿಪಕ್ಷ ನಾಯಕರು ಸಹ ಇದನ್ನು ಗಂಭೀರ ಪರಿಗಣಿಸಿದರೆ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ, ಚಾಟಿ ಬೀಸ್ತಾ ಇದೀವಿ. ತಕ್ಷಣ ಈ ಮೈಕ್ರೋ ಫೈನಾನ್ಸ್ ಎಲ್ಲೆಲ್ಲಿ ಆ ಸಿಬ್ಬಂದಿ ವರ್ಗ, ಪಾಪ ಸಿಬ್ಬಂದಿ ವರ್ಗ ಹೊಟ್ಟೆಪಾಡಿ ಬಂದರೆ ನಿಜ, ಆದ್ರೆ ಇದು ಮೂಲ ಪುರುಷ ಯಾರು? ಆ ಸಿಬ್ಬಂದಿ ವರ್ಗಕ್ಕೆ ನಿನಗೆ ಸಂಬಳ ಕೊಡಲ್ಲ, ಅದು ಕೊಡಲ್ಲ, ಆ ಸಿಬ್ಬಂದಿಗೆ ವರ್ಗಕ್ಕೂ ಬೆದರಿಸಿ ಆ ಕಂಪನಿಯ ಯಾರು ಮಾಲೀಕ ಆದರೆ ಅವರನ್ನ ಫೀಲ್ಡಿಗೆ ಕಳಿಸಿ ತೊಂದರೆ ಕೊಡ್ತಾರೆ. ನಾವು ಸಿಬ್ಬಂದಿಗಳನ್ನ ಈಗ ಆಕ್ಷೇಪಣೆ ಕೇಳಲ್ಲ. ಇದು ಮೂಲ ಸ್ಥಾಪಕ ಯಾರು, ಅವ್ರ ಮೇಲೆ ಕಠಿಣವಾದ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ಬೇಕಂತೇಳಿ ಒತ್ತಾಯ ಮಾಡ್ತೀನಿ. ಧನ್ಯವಾದಗಳು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.